ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಅಧ್ಯಯನ. ನಿನ್ನೆ ನಾವು ಮುರಳೀಧರ ಉಪಾಧ್ಯಾಯವರ ಒಂದು ಲೇಖನ, ಬೇಂದ್ರೆಯವರ ಕೆಲವು ಪ್ರಣಯ ಗೀತೆಗಳು, ಅದರಲ್ಲೇ ಆ ಪ್ರಣಯ ಗೀತೆಗಳಲ್ಲೇ ನಗೀನವಿಲು, ಆ ನಗೀನವಿಲು ಕವನವನ್ನು ನಾವು ನೋಡ್ತಾ ಇದ್ವಿ. ಆ ನಗೀನವಿಲು ಕವನದಲ್ಲೇ ಅವರು ನಾರಿ ನಿನ್ನ ಮಾರಿ ಮ್ಯಾಗ ನಗೀನವಿಲು ಆಡತಿತ್ತ. ಇದು ಏನಂತಂದ್ರೆ ಪಾಪ ಏನೋ ದುಃಖದುಮ್ಮಾಳದಿಂದ ಆ ತಾಯಿ ಪಾಪ ಆಕೆ ದುಃಖ ಪಡ್ತಾ ಇದ್ದಾಳೆ. ಅದನ್ನು ಕಂಡು ಇವರಿಗೂ ಸಂಕಟ ಆಗಿದೆ. ಯಾರಿಗೆ? ವರಕವಿ ಬೇಂದ್ರೆಯವರಿಗೆ ಸಂಕಟ ಆಗಿದ್ದನ್ನು ಅದನ್ನು ಬರೆದಾರವರು ನಗೀನವಿಲು ಅಂಥೇಳಿ ಆ ಒಂದು ಬರೆದಾರ. ಅದಕ್ಕೆ ನಮ್ಮ ಮುರಳೀಧರ ಉಪಾಧ್ಯಾಯರಂತಾರೆ, ಮನಸ್ಸಿನಲ್ಲಿರುವ ಸುಖ ದುಃಖಗಳ ಒಳತೋಟಿಯನ್ನು ಪ್ರತಿಮೆಗಳ ಮೂಲಕ ಅತ್ಯಂತ ಪರಿಣಾಮಕಾರಿಯಾಗಿ ಚಿತ್ರಿಸಿರುವ ಈ ಕವನವನ್ನು ಬೇಂದ್ರೆಯವರು 1932ಕ್ಕಿಂತ ಹಿಂದೆಯೇ ಬರೆದಿರುವುದು ಒಂದು ಗಮನಾರ್ಹವಾದಂತಹ ಸಂಗತಿ. <laughs> ಹೌದು. ಮನದ ಮಾಮರದ ಕೊನೆಗೆ ಕೋಕಿಲೊಂದು ಕೂಡತಿತ್ತ ಕೂಡತಿತ್ತ ಹಾಡಬಿಟ್ಟು ಬರೇ ನಿನ್ನ ನೋಡತಿತ್ತ. ಅಷ್ಟು ದುಃಖ ತುಂಬಿಟ್ಟದ. ಒಂದು ಜೀವ ನೊಂದುಕೊಂಡು ಹಗಲಿರುಳು ಮಿಡುಕಾಡುತ್ತಿತ್ತ, ಹಗಲಿರುಳು ಮಿಡುಕಾಡತಿತ್ತ, ಮಿಡುಕತಿತ್ತ ತೊಡಕತಿತ್ತ, ಏನೋ ಒಂದು ಹುಡುಕತಿತ್ತ. ಕಣ್ಣೀರಿನ ಮಳೆಯೂ ಕೂಡ ತನ್ನ ದುಃಖ ತೋಡತಿತ್ತ ತೋಡತಿತ್ತ ಬೇಡತಿತ್ತ, ದೊರೆತಕ್ಕ ಬಾಡತಿತ್ತ ದೊರಕದಕ್ಕ ಬಾಡತಿತ್ತ. ಸಿಗಲಿಲ್ಲ, ನನಗೇನು ಸುಖ ಸಿಗಲಿಲ್ಲ ಅಂಥೇಳಿ. ಈಗ ಮುಂದಿನ ಕವನ ಬೇಂದ್ರೆಯವರ ಪ್ರಣಯ ಗೀತೆಗಳಲ್ಲಿ ಬಿಸಿಲುಗುದುರೆ. ಈ ಬಿಸಿಲು ಗುದುರೆಯಲ್ಲಿ ಒಂದು ವಿಶಿಷ್ಟವಾದ ಸ್ಥಾನವಿದೆ ಅಂತ ಬರೀತಾರೆ. ಯಾಕಂದ್ರೆ ಮದುವೆಗಿಂತ ಮುಂಚೆ ತನ್ನ ಆಗುವ ಪತ್ನಿಯನ್ನು ನೋಡಿದ್ರು, ಸಂತೋಷಪಟ್ಟಿದ್ದರು. ಎಷ್ಟು ಚಂದ ಬರ್ದಾರ ಪ್ರಾರಂಭದಲ್ಲಿ ಅಂದ್ರೆ, ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿ ಇತ್ತ, ಏನೊಂದು ನಗಿ ಇತ್ತ, ಏಸೊಂದು ನಗಿ ಇತ್ತ, ಏರಿಕೆ ನಗಿ ಇತ್ತ. ಪಲ್ಲ ಇದು. <laughs> ನಕ್ಕೊಮ್ಮೆ ಹೇಳ ಚೆನ್ನಿ, ಆ ನಗಿ ಇತ್ತಿತ್ತ ಹೋಗೈತಿ ಎತ್ತೆತ್ತ. ಇದು ಅನುಪಲ್ಲ. ಬೇಂದ್ರೆಯವರ ಸಾಕಷ್ಟು ಕವನಗಳಲ್ಲಿ ಈ ಥರದ ಪಲ್ಲ ಅನುಪಲ್ಲಗಳು ಇಲ್ಲ. ಈ ಒಂದು ಕವನದಲ್ಲಿ ಮಾತ್ರ ನಾವು ಕಾಣ್ತಾ ಇದ್ದೇವೆ. ಅದ್ಭುತವಾದ ಕವನ. ಒಂದು ಮಧುರ ಸ್ಮೃತಿಗಳು ಚಿತ್ರ ಸೊಗಸಾಗಿ ಮೂಡಿ ಬಂದಿವೆ. ಅಂದು ಆ ಹುಡುಗಿಯ ಹುಡುಗಾಟ, ಕಣ್ಣಿನ ಬೆಳಕು, ತುಟಿಯ ಝಳಕು, ತುಟಿಯ ಮಾಟ ಇಂದು ಕನಸಿನ ಸಂಗತಿಗಳಾಗಿವೆ ಅಂತ ನಮ್ಮ ಮುರಳೀಧರ್ ಇನ್ನ ಬರೆದಾರ. ಮುಂದಿನ ಪಂಕ್ತಿಗಳಲ್ಲಿ ವಾಸ್ತವ್ಯದ ನಗ್ನ ಸತ್ಯದ ಚಿತ್ರ ಒಮ್ಮೆಲೇ ನಮ್ಮ ಕಣ್ಣಿಗೆ ಕಟ್ಟುತ್ತದೆ. ಕಂಡಾಂಗ ಕಾಣಲಿಲ್ಲ, ಅಂದಾಂಗ ನನ್ನಲಿಲ್ಲ, ಬಂದಾಂಗ ಬರಲಿಲ್ಲ. ಚಂದಾನ ಒಂದೊಂದು ಅಂದೇನಿ ಬೇರೊಂದ ಅರಿವೀನ ಇರಲಿಲ್ಲ. ಬಡತನದ ಬಲಿಯಾಗ, ಕರುಳಿನ ಕೊಲಿಯಾಗ, ಬಾಳ್ವೆಯ ಒಲಿ ಮ್ಯಾಗ, ಸುಟ್ಟು ಹಪ್ಪಳದಾಂಗ, ಸೊರಗೀದಿ ಸೊಪ್ಪಾಂಗ, ಬಂತದ ಮುಪ್ಪು ಬ್ಯಾಗ. ಏನು ಹೇಳ್ಯಾರ, ಏನು ಬರ್ದಾರ? ಕಣ್ ಕಣ್ಣು ನೆನಸೇನ, ಮನಸೀಲೆ ಬಣಿಸೇನ, ಕಂಡೀತ್ಯಂತೆಣಿಸೇನ, ಬಿಸಿಲುಗುದುರಿ ಏರಿ ನಿನ್ನ ನಗೆಯ ಸವಾರಿ ಹೊರಟಿತ್ತು ಕನಸೇನ. ಎಲ್ಲಿ ಹೋತದು ನಗಿ, ಕಾಣದಂಗಾಗ್ಯದ ಈಗ ಅಂತ ಹೇಳ್ತಾರೆ. ಮುಂಗಾರಿ ಕಣಸನ್ನಿ ಹಾಂಗ ನಿನ ನಗಿ ಚನ್ನಿ, ಮಿಂಚೊಮ್ಮೆ ಮುಂಚೊಮ್ಮೆ ಮಿಂಚಿತ್ತ, ನಿನ ಮಾರಿ ನಿಟ್ಟಿಗೆ ಹಚ್ಚಿ ದಿಟ್ಟಿ ದಿಟ್ಟಿಗೆ ನೋಡ್ತೇನಿ ನಾನಿತ್ತ. ನಕ್ಕೊಮ್ಮೆ ಹೇಳಚನ್ನಿ, ಆ ನಗಿ ಇತ್ತಿತ್ತ ಹೋಗೈತಿ ಎತ್ತೆತ್ತ. ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿ ಇತ್ತ, ಏನೊಂದು ನಗಿ ಇತ್ತ, ಏಸೊಂದು ನಗಿ ಇತ್ತ, ಏರಿಕೆ ನಗಿ ಇತ್ತ.
ಆಡು ನುಡಿಯ ಬಳಕೆ, ನಿತ್ಯ ಜೀವನದ ಉಪಮೆ, ಭಾವದ ತೀವ್ರತೆ ತಕ್ಕ ಅಭಿವ್ಯಕ್ತಿ, ಕಳೆದು ಹೋದ ಸುಖದ ದಿನಗಳು ಮತ್ತೆ ಪಡೆಯಬೇಕೆಂಬ ಹಂಬಲ, ವಾಸ್ತವ ಪ್ರಜ್ಞೆ, ಇವುಗಳಿಂದಾಗಿ ಬಿಸಿಲುಗುದುರೆ ಯಶಸ್ವಿಯಾಗಿದೆ. ಇದರ ಎಂಬ ಹೆಸರೂ ಸಹ ಔಚಿತ್ಯಪೂರ್ಣವಾಗಿದೆ. ಇನ್ನು ಕೊನೆಯ ಕವನ ಎಲ್ಲರ ಹೃದಯವನ್ನು ಹಿಂಡುವಂಥ ಕವನ. ಶಿರೋನಾಮೆ ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ. ಇದು ನಾದಲೀಲೆಯಲ್ಲಿ, ಇದು ನಾದ ನೀಲೀಲೆಯಲ್ಲಿ ಇರುವಂತಹ ಕವನ. ಅದು ಭಾಳ ಹಳೆ ಕಾಲಕ್ಕೆ ಬರೆದಿದ್ರಂತೆ ಇವರು. ಹಳೆ ಕಾಲಕ್ಕೆ ಬರೆದಂಥವರು ಸುಮಾರು, ಆದರೆ ಪ್ರಕಟ ಆಗಿದ್ದಿಲ್ಲ. 1934ರಲ್ಲಿ ಇದು ಬರೆದಿಟ್ಟಿದ್ರು. ಆಮೇಲೆ 38ರಲ್ಲಿ ಇದು ನಡೀತು. ಇದಕ್ಕೊಂದು ಇತಿಹಾಸವೇ ಇದೆ. ಇತಿಹಾಸನೂ ನಮ್ಮೆಲ್ಲರ ಹೃದಯವನ್ನು ಮಿಡಿತಾ ಇದೆ. ವರಕವಿ ಬೇಂದ್ರೆ ಪುಣೆ, ಮುಂಬೈ ಅಲ್ಲೆಲ್ಲೋ ವಿದ್ಯಾಭ್ಯಾಸಕ್ಕೆ ಎಮೆಗೆ ಹೋಗಿಬಿಟ್ಟಾರೆ. ಅವರ ಹೆಂಡತಿ ಧಾರವಾಡದಲ್ಲಿ ಹೆರಿಗೆ ಆಗಿದೆ. ಸ್ವಲ್ಪ ಹೊತ್ತು ಯಾರೋ ಸಹಾಯ ಮಾಡಿದ ನಂತರ ಆ ತಾಯಿ ರಾಣೆಬೆನ್ನೂರಿನ ತವರು ಮನೆಗೆ ಕರ್ಕೊಂಡು ಹೋಗ್ತಾರೆ. ಆ ರಾಣೆಬೆನ್ನೂರು ತವರು ಮನೆಯೊಳಗೆ ಆ ಮಗು, ತಾಯಿ ಮಗುವಿಗೆ ಉಪಚಾರ ನಡೆದಿರ್ತದೆ. ಆದರೆ ಮಗುವಿಗೆ ಅಸೌಖ್ಯತನ ಬಂದು ಬಿಡ್ತದೆ, ಅದಕ್ಕೆ ಜಡ್ಡಾಗ್ತದೆ. ಆವಾಗ ಮಗು ತೀರ್ಕೋತದೆ. ಅದೇ ದಿವಸ ತಾವು ಮಗುವನ್ನು ನೋಡಬೇಕು ಅಂಥೇಳಿ ಪುಣೆದಿಂದ ವರಕವಿ ಶ್ರೀ ಬೇಂದ್ರೆಯವರು ರಾಣೆಬೆನ್ನೂರಿಗೆ ಧಾವಿಸ್ತಾರೆ. ಕಂಡದ್ದೇನೋ, ಆ ತಾಯಿಯ ತೊಡೆಯ ಮೇಲಿರುವಂತಹ ಮಗು, ಆ ಸತ್ತ ಮಗುವಿನ ದೇಹ. ಆ ಸಂದರ್ಭವನ್ನು ಕುರಿತು ಇಲ್ಲೊಂದು ಕವನ ಬರೆದಾರ. ನೀ ಆವಾಗ ಆ ತಾಯಿ, ಅವರ ಹೆಂಡತಿ ಅವರನ್ನ ಹೆಂಗೆ ನೋಡಿದ್ಲು, ಆ ನೋಡಿದಾಗ ಆಕೆ ನೋಡಿದ ನೋಟ, ಇವರಲ್ಲಿ ಉಂಟಾದ ಭಾವನೆ ಅದ್ಭುತವಾಗಿ ಮೂಡಿಬಂದದ. ಕನ್ನಡದಲ್ಲಿ ಒಂದು ಅಪರೂಪದ ಅತ್ಯಂತ ಶ್ರೇಷ್ಠವಾದ ಒಂದು ವಾಸ್ತವಿಕ ಘಟನೆಯ ಒಂದು ಅದ್ಭುತ ಕವನ ಇದು ಅಂಥೇಳಿ ಸಾಕಷ್ಟು ಸಾಕಷ್ಟು ಸಾಹಿತಿಗಳು ಇದನ್ನು ಪ್ರಶಂಸೆ ಮಾಡಿದ್ದಾರೆ. ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇದು ಪಲ್ಲವಿ. ಮುಂದೆ 4 ಐದು ನುಡಿಗಳವ, ಅದ್ಭುತವಾದ ನುಡಿಗಳವ. ಇದು ಏನಪ್ಪ ಅಂದ್ರೆ ಬೇಂದ್ರೆಯವರ ಜೀವನದಲ್ಲಿಯೂ ಇಂಥ ಒಂದು ಘಟನೆ ನಡೆದಿತ್ತು ಎಂದು ನಮಗೆ ತಿಳಿದಿರುವುದರಿಂದ ಈ ಕವನದ ಮಹತ್ವ ಭಾಳ ಹೆಚ್ಚು. ಇದು ಅದರ ಯಶಸ್ಸು. ಅಂದ್ರೆ ಇಂಥ ಕವನವನ್ನು ಕನ್ನಡದ ಕವಿಗಳು ಬರೆಯಬಲ್ಲರು. ಎಂತಹ ಅತ್ಯಂತ ದುಃಖಮಯವಾದ ಸನ್ನಿವೇಶದಲ್ಲಿ ಅದನ್ನು ಅತ್ಯಂತ ದುಃಖಮಯವಾಗಿ ಇರಿಸಿ ನಮ್ಮ ಹೃದಯವನ್ನು ಮಿಡಿಸ್ತಾರಲ್ಲ, ಅಂಥ ಅದ್ಭುತವಾದ ಶಕ್ತಿ ವರಕವಿ ಬೇಂದ್ರೆಯವರಿಗಿತ್ತು. ಅದಕ್ಕೆ ಇದು ಉದಾಹರಣೆ. ನೀ ಹೀಂಗ ನೋಡ ಬ್ಯಾಡ ನನ್ನ. ಆರಂಭದ ಸಾಲುಗಳಲ್ಲಿಯೇ ಸಂದರ್ಭದ ಗಂಭೀರತೆ ಕಣ್ಣಿಗೆ ಕಟ್ಟುವಂತಿದೆ. ಮಗುವನ್ನು ಕಳೆದುಕೊಂಡು ಕೆರಳಿ ನಿಂತಿರುವ ತಾಯಿ ಕರುಳನ್ನು ಪತಿಯಲ್ಲಿ ಎದುರಿಸಬೇಕಾಗಿದೆ. ಆಕೆಯನ್ನು ಸಮಾಧಾನಪಡಿಸಲು ಕವಿ ಇಲ್ಲಿ ಪ್ರಯತ್ನಿಸುತ್ತಿದ್ದಾರೆ. ಮತ್ತೆ ನಾಳೆಗೆ ನಮಸ್ಕಾರ.